ಕೆಲವು ಪಕ್ಷದ ಹಿರಿಯ ನಾಯಕರು ಕೂಡ ಡೆಲ್ಲಿ ಹೋಗಿದ್ದಾರೆ ಕೆಳಗಿನ ವಾಪಸ್ ಬರೋದು ಬಾಕಿ ಇದೆ ಅದು ಬಿಟ್ಟರೆ ಆ ಏನೋ ಭಾಳ ಡೆವಲಪ್ಮೆಂಟ್ಗಳು ಆಗ್ತದೆ ಎಲ್ಲವೂ ಕೂಡ ಕಲ್ಪನೆಗಳು ಅಷ್ಟೇ ನಾನು ಕೂಡ ದೆಹಲಿಗೆ ವೈಯಕ್ತಿಕ ಕಾರಣಕ್ಕೆ ಹೋಗಿರ್ತಕ್ಕಂಥದ್ದು ರಾಷ್ಟ್ರೀಯ ನಾಯಕರನ್ನಾಗಲಿ ಯಾರನ್ನೂ ಕೂಡ ಭೇಟಿ ಆಗಿಲ್ಲ ನೋ ವೈಯಕ್ತಿಕ ಕಲ್ಸಕ್ಕೆ ಹೋಗಿದ್ದೆ ಮುಗಿಸ್ಕೊಂಡು ಬಂದಿದ್ದೆ ಇವತ್ತು ಆ ಥರದ್ ಏನು ಟೆನ್ಷನ್ ವಿರೋಧ ಪಕ್ಷದ ನಾಯಕರಿದ್ದಾರೆ ಆರ್ ಅಶೋಕ್ ಅವರು ಒಬ್ಬರು ವಿರೋಧ ಪಕ್ಷದ ನಾಯಕರು ದೆಹಲಿಗೆ ಹೋಗ್ಬಾರ್ದು ನಮ್ಮ ನಾ ಮುಖಂಡ್ರನ್ನ ಭೇಟಿ ಆಗಬಾರ್ದು ಅಂತ ಹೇಳಿದ್ರೆ ಮುಂದುವರ್ಷದಿಂದ ಏನು ಬೇರೆ ಅವರು ಬೇರೆ ಬೇರೆ ಕಾರ್ಡ್ಗಳಿಗೆ ಹೋಗ್ತಿರ್ತಾರೆ ಮುಂಚೆ ವರ್ಷ ನೇರವಾಗಿಲ್ಲ ಕಾಂಜಿ ದೇಶದ ಬದಾವಣೆ ಚರ್ಚೆ ವಿಪಕ್ಷ ನಾಯಕರ ಬದಲಾವಣೆ ಆಗುತ್ತೆ ಚರ್ಚೆ ಆರ್ ಅಶೋಕವರು ವಿರೋಧ ಪಕ್ಷದ ನಾಯಕರಾಗಿ ಭಾಳ ಎಫೆಕ್ಟ್ ಆಗಿ ಅವರು ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದರ ತೃಪ್ತಿ ಶಾಸಕರುಗಳು ಕೂಡ ಇದೆ ಆ ರೀತಿ ಆದರೆ ಮಾಧ್ಯಮದಲ್ಲಿ ಇವತ್ತು ವಿರೋಧ ಪಕ್ಷದ ನಾಯಕರು ಬದಲಾವಣೆ ಮಾಡ್ತಾರೆ ಈ ರೀತಿ ಚರ್ಚೆ ಮಾಡಿ ಆಗ್ತಾ ಇರ್ತಕ್ಕಂಥದ್ದು ಖಂಡಿತ ಸರಿಯಲ್ಲ ಅದರಲ್ಲಿ ಯಾವುದೇ ಸತ್ಯಾಂಶವೂ ಕೂಡ ಇಲ್ಲ ಸರ್ ನೀವು ಪಕ್ಷದೊಳಗೆ ಅಸಮಾಧಾನ ಅಸಲ್ ಅಂದರೆ ಯಾರು ಅಸಮಾಧಾನ ತೋರಿಸ್ತಾರೆ ಜೊತೆ ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರಿ ಬಟ್ ಪದೇ ಪದೇ ಆ ಟೀಮಿಂದ ಸಭೆಗಳು ನಡೀತಲೇ ಇದೆ ಯಾರು ಮುಂಚೆದೇ ಭಾಳ ಅಸಮಾಧಾನವನ್ನು ತೋಡ್ಕೊಳ್ತಾ ಇದ್ದರು ಈಗ ಪಕ್ಷದಿಂದ ಹೊರಗಿದ್ದಾರೆ ಯಾರು ಪಕ್ಷ ವಿರೋಧ ಚಟುವಟಿಕೆ ಮಾಡಿದ್ದಾರೆ ಅವ್ರನ್ನೂ ಕೂಡ ಪಕ್ಷದ ಹೊರಗಡೆ ಇದ್ದಾರೆ ಇನ್ನು ಕೆಲವರು ಸಣ್ಣ ಪುಟ್ಟ ಅವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ ಮನ ನಾನು ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಮತ್ತು ಇನ್ನು ಕೆಲವು ಮುಖಂಡರುಗಳು ಏನೇ ಸಮಸ್ಯೆ ಇದ್ರು ಕೂಡ ಅದನ್ನು ಬಗೆಹರಿಸ್ಬೇಕು ಅಂತೇಳಿ ಈಗಾಗಲೇ ಪ್ರಹ್ಲಾದ್ ಜೋಶಿ ಅವ್ರ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ ಎಲ್ಲವೂ ಕೂಡ ಸರಿ ಹೋಗ್ತದೆ ಆತಂಕ ಪಡ್ತಕ್ಕಂಥ ಯಾವುದೇ ವಿಚಾರಗಳು ಇಲ್ಲ ಇದನ್ನ ಬಿ ಆರ್ ಪಾಟೀಲ್ ಅವ್ರಿಗೆ ಹೇಳಲಿ ರಾಜ್ಯದ ಜನ ಇವತ್ತು ತೂಚಿ ಅಂತೇಳಿ ಮುಗಿತಾ ಇದ್ದಾರೆ ಇವತ್ತು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಬಿ ಆರ್ ಪಾಟೀಲ್ ಅವ್ರನ್ನ ರಾಜು ಕಾಗೆ ಅವರ ಕರೆದು ಸಮಾಧಾನ ಪಡಿಸ್ಬಿಟ್ರೆ ಎಲ್ಲವೂ ಸರಿ ಹೋಗಿದೆ ಅಂತಾನೆ ವಿ ಆರ್ ಪಾಟೀಲ್ರು ಹಿರಿಯ ಶಾಸಕರು ಬಡವರಿಗೆ ಮನೆ ಕೊಡೋದ್ರಲ್ಲೂ ಕೂಡ ಹತ್ತು ಸಾವಿರ ಲಂಚವನ್ನು ಕಿತ್ಕೊಳ್ತಾ ಇದ್ದಾರೆ ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ ಈ ರೀತಿ ಉಡಾಫೆ ಆಗಿ ಮಾತಾಡೋದನ್ನ ಬಿಟ್ಟು ಸಚಿವರುಗಳು ರಾಜ್ಯದಲ್ಲಿ ಇವರು ಯೋಗ್ಯತೆ ಒಂದು ಅಭಿವೃದ್ಧಿ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ ರೈತರು ಪರದಾಡ್ತಾ ಇದ್ದಾರೆ ಇವತ್ತು ಮಳೆ ಹೆಚ್ಚಾಗಿ ಜಿಲ್ಲೆಗಳಲ್ಲಿ ತಾಲೂಕು ಇವತ್ತು ಸರಿಯಾದಂಥ ಗೊಬ್ಬರ ಸಿಗ್ತಾ ಇಲ್ಲ ಬಿತ್ತಿನ ಮೀಟ ಸಿಗ್ತಾ ಇಲ್ಲ ಇದನ್ನ ಬಿಟ್ಬಿಟ್ಟು ಹುಡುಗಾಟಿಕೆ ಮಾಡಿಕೊಂಡು ಭ್ರಷ್ಟಾಚಾರ ಮಾಡಿಕೊಂಡು ಅಧಿಕಾರದ ಅಮಲಿನಲ್ಲಿ ಅಂತ ಹೇಳ್ತಾ ಇದ್ದಾರೆ ಇದು ಬಹಳ ದಿನ ದರ್ಬಾರ್ ನಡೆಯೋದಕ್ಕೆ ಸಾಧ್ಯ ಇಲ್ಲ ಸರಿ ಸದಾನಂದ ಗೌಡರು ಅಂತ ಊರಿ ಮಿಕ್ಸಿದು ಸದಾನಂದ ಗೌಡರು ಹಿರಿಯರಿದ್ದಾರೆ ನಾಳೆ ಅವ್ರನ್ನ ಭೇಟಿ ಮಾಡಿ ನಾನು ಕೂಡ ಚರ್ಚೆ ಮಾಡ್ತೇನೆ ಏನೋ ಭಾಳ ಬೂದಿ ಮೆಚ್ಚೋದು ಕೆಟ್ಟದ ಥರ ಇದೆ ಅದನ್ನ ನಾನು ಒಪ್ಕೊಳ್ಳೋದಿಲ್ಲ ಏನೇ ಸಣ್ಣ ಪುಟ್ಟ ವ್ಯತ್ಯಾಸಗಳು ಅಭಿಪ್ರಾಯಗಳು ಬೇರೆ ಇರ್ತಕ್ಕಂಥದ್ದು ಸಹಜ ಅದೊಂದು ರಾಜಕೀಯ ಪಕ್ಷ ಇರ್ತಕ್ಕಂಥದ್ದು ಸಹಜ ಮತ್ತೆ ಒಂದು ನಮ್ಮ ಮಾಧ್ಯಮ ಸ್ನೇಹಿತರು ಹೇಳ್ತೇನೆ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರ ವಿಚಾರದಲ್ಲಿ ಇನ್ನೂ ನೇಮಕಾತಿ ಆಗ್ತಾ ಇಲ್ಲ ಗೊಂದಲಗಳಿದೆ ಆಗ ಮುಂದೂಡ್ತಾ ಇದ್ದ ಯಾವುದು ಕೂಡ ಸತ್ಯ ಅಲ್ಲ ಈಗ ದೇಶದಲ್ಲಿ ಹದಿನಾಲ್ಕು ರಾಜ್ಯಗಳ ರಾಜ್ಯದ ಅಧ್ಯಕ್ಷರ ಆಯ್ಕೆ ಮುಗಿದಿದೆ ಪ್ರಕ್ರಿಯೆ ಕಂಪ್ಲೀಟ್ ಆಗಿದೆ ಘೋಷಣೆ ಕೂಡ ಆಗಿದೆ ಸದ್ಯದರಲ್ಲೇನೆ ಅತಿ ಶೀಘ್ರದಲ್ಲೇ ಇನ್ನೊಂದು ಆರೇಳು ರಾಜ್ಯಗಳ ರಾಜ್ಯದ ಅಧ್ಯಕ್ಷರ ಘೋಷಣೆ ಕೂಡ ಆಗ್ತದೆ ಅನ್ನೋ ಮಾಹಿತಿ ನಮಗೆ ಬರ್ತಾ ಇದೆ ಯಾಕೆಂದ್ರೆ ಅದಾದ್ಮೇಲೆ ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಕೂಡ ಆಗುವಂಥದ್ದು ಕರ್ನಾಟಕ ಒಂದೇ ಅಲ್ಲ ಅಂದೇ ಮನ ಮನೆ ಸದಾನಂದಗೌಡ ಹೇಳಿಕೆಯನ್ನು ಕೂಡ ಗಮನಿಸ್ತಾ ಇದ್ದೆ ಅದು ಖಂಡಿತ ಅರ್ಧ ಸತ್ಯ ಅಷ್ಟೇ ಇವತ್ತು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ ಬೇರೆ ಬೇರೆ ಉತ್ತರ ಪ್ರದೇಶ ರಾಜ್ಯದ ಅಧ್ಯಕ್ಷ ನೇಮಕಾತಿಯೂ ಕೂಡ ಆಗಿಲ್ಲ ತೆಲಂಗಾಣ ರಾಜ್ಯದೂ ಕೂಡ ಆಗಿಲ್ಲ ಕರ್ನಾಟಕವೂ ಕೂಡ ಆಗಿಲ್ಲ ಅದು ಅತಿ ಶೀಘ್ರದಲ್ಲೇ ಕರ್ನಾಟಕವೂ ಕೂಡ ಒಳಗೊಂಡಂತೆ ರಾಜ್ಯದ ಅಧ್ಯಕ್ಷರ ಘೋಷಣೆ ಸದ್ಯದಲ್ಲೇ ಆಗ್ತದೆ ಥ್ಯಾಂಕ್ ಯು ಸರ್ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಇಂದಿರಾ ಗಾಂಧಿ ಅವರನ್ನ ಕರಾಳಿದ್ದಾರೆ ಮೂರು ಕ್ರಿದ್ದಾರೆ ಏನು ಐವತ್ತು ವರ್ಷದ ಹಿಂದೆ ಪ್ರಜಾಪ್ರಭುತ್ವದ ಕಗ್ಗೋಲೆ ಆಯಿತು ಶ್ರೀಮತಿ ಇಂದಿರಾ ಗಾಂಧಿ ಅವರು ದೇಶದ ಪ್ರಧಾನಮಂತ್ರಿ ಇದ್ದಾಗ ಎಲ್ಲ ಹಕ್ಕುಗಳನ್ನ ಕಿತ್ಕೊಳ್ತಕ್ಕಂಥ ಕೆಲಸ ಆಯ್ತು ಅನೇಕರನ್ನ ಜೈಲು ಇಟ್ತಕ್ಕಂಥ ಕೆಲಸ ಮಾಡಿದ್ರು ಮಾಧ್ಯಮದ ಮೇಲೂ ಕೂಡ ದಬ್ಬಾಳಿಕೆ ಆಯಿತು ಅಂತ ಕರಾಳ ದಿನವನ್ನ ಇವತ್ತು ನೆನಪು ಮಾಡ್ಕೊಳ್ತಕ್ಕಂಥ ದಿನ ನಿನ್ನೆ ಅಂದರೆ ಎಮರ್ಜೆನ್ಸಿಯನ್ನ ಹೇರಿ ಐವತ್ತು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಈ ದೇಶದಲ್ಲಿ ಅಂತ ಕರಾಳ ದಿನಗಳು ಮರುಕಳಿಸಬಾರದು ಹಿಂದೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಗಳಿದ್ದಾಗ ತನ್ನ ಕುರ್ಚಿಯನ್ನು ಉಳಿಸ್ಕೊಳ್ತಕ್ಕಂಥ ಸಲುವಾಗಿ ಯಾವ ರೀತಿ ಪ್ರಜಾಪ್ರಭುತ್ವದ ಕಗ್ಗೋಲೆ ಆಯಿತು ಅನ್ನೋದನ್ನ ನೆನ್ಪಾಡ್ಕೊಳ್ತಕ್ಕಂಥ ದಿನ ಇಂದಿರಾ ಗಾಂಧಿ ಅವರ ನಡವಳಿಕೆ ಹಿಟ್ಲರ್ ಅಂತ ಇನ್ನೇನು ಹೇಳಕ್ ಸಾಧ್ಯ ಆಗದ್ರೆ ಈ ರೀತಿ ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ನವರು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಟ್ವೀಟ್ ಮಾಡಿದ್ದಾರೆ ಅಂತೇಳಿ ಎಫ್ಐಆರ್ ರಿಜಿಸ್ಟರ್ ಮಾಡಿ ಏನೋ ಗುಂಡಾಗಿರಿ ಏನ್ ಮಾಡ್ತಾರೆ ಈ ಬೆದರಿಕೆಗೆ ಗೊಡ್ಡ ಬೆದರಿಕೆ ಹೆದರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ ಇಂಥ ನೂರ ಎಫ್ಐಆರ್ ರಿಜಿಸ್ಟರ್ ಮಾಡಲಿ ನಮ್ಮ ಕಾರ್ಯಕರ್ತರು ರೆಡಿ ಇದ್ದಾರೆ ನಾವು ಕೂಡ ರೆಡಿ ಇದ್ದೇವೆ ಈ ರೀತಿ ದಬ್ಬಾಳಕೆ ಗುಂಡಾಗದಿ ಯಾವುದು ಕೂಡ ನಡೆಯೋದಕ್ಕೆ ಸಾಧ್ಯ ಇಲ್ಲ ರಾಷ್ಟ್ರೀಯ ಪಕ್ಷ ಇದೆ ಎಲ್ಲರ ಅಭಿಪ್ರಾಯಗಳನ್ನ ಈಗಾಗಲೇ ತೆಗೆದುಕೊಂಡಿದ್ದಾರೆ ನಾನು ಕಳೆದ ಒಂದೂವರೆ ವರ್ಷದಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡಿದ್ದೇನೆ ಸಂಘಟನೆ ಕೆಲಸ ಮಾಡಿದ್ದೇನೆ ಅನ್ನೋ ವಿಶ್ವಾಸ ನನಗೂ ಕೂಡ ಸಂಪೂರ್ಣವಾಗಿದೆ ನಮ್ಮ ಕಾರ್ಯಕರ್ತರು ಇದೆ ಮುಖಂಡರು ಕೂಡ ಇದೆ ಹಾಗಾಗಿ ಒಳ್ಳೇದಾಗ್ತದೆ ನಿಮಗೂ ಒಳ್ಳೇದಾಗ್ತದೆ ನನಗೂ ಒಳ್ಳೇದಾಗ್ತದೆ